Hello everyone, welcome back to my daily cooking vlogs. ಇವತ್ತು ಇಲ್ಲಿ ಸೋಮವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋದಿತ್ತು. ಹಾಗೆಯೇ ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರೋವಂಥ ನಮ್ಮದು ಪೋರ್ಟಿಕೋ, ಕ್ಲೋಸ್ಡ್ ಟೆರೆಸ್ ಪೋರ್ಟಿಕೋ ಸ್ವಲ್ಪ ಗಲೀಜಾಗಿತ್ತು. ಇದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೀನಿ. ಅಂದರೆ ಇಲ್ಲೇ ನಾನು ಏನಾದರೂ ಪಾಟ್ಗಳೆಲ್ಲ ಚೇಂಜ್ ಮಾಡಬೇಕು ಅಥವಾ ಮಣ್ಣು ಗೊಬ್ಬರ ಏನಾದರೂ ಹಾಕಬೇಕು ಅನ್ನೋದಾದರೆ ಇಲ್ಲೇ ನಾನು ಜಾಸ್ತಿ ಕೆಲಸ ಮಾಡೋದು ಗಾರ್ಡನಿಂಗ್ದು. ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. ಮಾಡಿದ ದಿನವೇ ಕ್ಲೀನ್ ಮಾಡೋದಕ್ಕಾಗಲ್ಲ, ಏಕೆಂದರೆ ಪಾಟಿಂಗ್ ಮಾಡೋದೇ ತುಂಬಾ ಕೆಲಸ ಇರುತ್ತೆ. ಆವತ್ತೇ ಕ್ಲೀನ್ ಮಾಡಿಬಿಟ್ರೆ ಸರಿಯಾಗುತ್ತೆ. ಒಂದು ಟೂ ತ್ರೀ ಡೇಸ್ ಬಿಟ್ಟು ಆಮೇಲೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ಅದನ್ನು ನೀಟಾಗಿ ಕ ಮಣ್ಣೆಲ್ಲ ತೆಗೆದು ನೀರನ್ನೆಲ್ಲ ಹಾಕಿ ನೀಟಾಗಿ ಗುಡಿಸಿ ಸಾರಿಸಿ ಬಂದಿದ್ದೀನಿ. ಇಲ್ಲಿ ಟೆರೆಸನ್ನು ಕ್ಲೀನ್ ಮಾಡಬೇಕು ಇವತ್ತು. ಹಾಗೆಯೇ ಟೆರೆಸಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಬೆಳೆದಿದೆ. ಇದನ್ನು ಕಿತ್ತಿ ಬೇರೆದೊಂದು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಬೇಡ, ದಿನಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ತೊಗೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಉದ್ದ ಬೆಳೀಲಿ ಅಂತ. ಈಗ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ನಾನು ಹಾಕಿದ್ದಿದ್ದು ಇದು. ನೋಡಿ ಎಷ್ಟು ಚೆನ್ನಾಗಿ ಗ್ರೀನಾಗಿ ಬಂದಿದೆ. ಇದು ಖಾಲಿ ಆಗುವಷ್ಟರಲ್ಲಿ ಇನ್ನೊಂದು ಬ್ಯಾಚ್ ಕೊತ್ತಂಬರಿ ಸೊಪ್ಪನ್ನು ಸಹ ರೆಡಿ ಮಾಡ್ಕೊಬಿಡೋಣ. So that one by one ನಾವು ಇದು ಖಾಲಿ ಆಗುವಷ್ಟರಲ್ಲಿ ಇನ್ನೊಂದನ್ನು ಇಷ್ಟೇ ಉದ್ದ ಬೆಳ್ಕೊಂಡ್ರೆ ಹೊರಗಡೆಯಿಂದ ತರೋ ಅವಶ್ಯಕತೆಯೇ ಇರೋದಿಲ್ವಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ಗ್ರೋ ಬ್ಯಾಗ್ ಸಹ ಇಲ್ಲಿ ನಾನು ರೆಡಿ ಮಾಡ್ತಾಯಿದ್ದೀನಿ ಕೊತ್ತಂಬರಿ ಸೊಪ್ಪಿಂದು ಬೀಜ ಹಾಕೋದಕ್ಕೆ. ಗ್ರೋ ಬ್ಯಾಗಲ್ಲಿ ಆಲ್ರೆಡಿ ಮಣ್ಣನ್ನು ತುಂಬಿಸಿ ಇಟ್ಟಿದ್ದೆ. ಅಂದರೆ ಇದಕ್ಕೆ ನಾನು ದಂಟಿನ ಸೊಪ್ಪಿಂದು ಬೀಜ ಹಾಕಿದ್ದೆ ಅಲ್ವಾ, ಅದು ಯಾಕೋ ಸ್ವಲ್ಪ ತುಂಬ ಒತ್ತು ಒತ್ತಿಗೆ ಹಾಕ್ಬಿಟ್ಟಿದ್ನಲ್ಲ, ಅದು ಆಲ್ಮೋ ಸಣ್ಣ ಸಣ್ಣ ಸಸಿಗೇ ಬೀಜ ಬರಲಿಕ್ಕೆ ಸ್ಟಾರ್ಟ್ ಆಗೋಯ್ತು ಅದು. ಸೊ ಅದು ಸರಿ ಬರಲಿಲ್ಲ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ತೆಗೆದು ನಾನು ಕಾಂಪೋಸ್ಟ್ ಬಿನ್ಗೆ ಹಾಕ್ಬಿಟ್ಟು ಇಲ್ಲಿ ಮತ್ತೆ ಅದೇ ಮಣ್ಣನ್ನೆಲ್ಲ ನೀಟಾಗಿ ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡು ಕೊತ್ತಂಬರಿ ಬೀಜನ ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಆ ಗ್ರೋ ಬ್ಯಾಗಿಗೆ ಕೊತ್ತಂಬರಿ ಸೊಪ್ಪಿಂದು ಬೀಜ ಹಾಕಿದಾಗ ಸುಮ್ಮನೆ ಹಾಗೆ ಸ್ಕ್ಯಾಟರ್ ಮಾಡಿ ಉದುರಿಸಿದ್ದೆ ಬೀಜಗಳನ್ನೆಲ್ಲನೂ. ಆವಾಗ ತುಂಬ ಜನ ಕಮೆಂಟ್ ಹಾಕಿದ್ರಿ, ಈ ರೀತಿ ಮಾಡೋದಕ್ಕಿಂತ ಒಂದು ಬೆರಳಲ್ಲಿ ಸ್ವಲ್ಪ ಸ್ವಲ್ಪನೇ ಡಿಗ್ ಮಾಡಿಬಿಟ್ಟು ಒಂದೊಂದು ಹೋಲ್ಸ್ಗೆ ಒಂದು ಹತ್ತತ್ತು ಬೀಜ ಆ ರೀತಿ ಹಾಕಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರಿ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಈ ಸಲ ಇದಕ್ಕೆ ಅದೇ ರೀತಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾವತ್ತೂ ಅಷ್ಟೇ, ಯಾವುದೇ ಗಿಡ ಆಗಿರ್ಬೋದು, ಸೊಪ್ಪಿನ ಬೀಜ ಆಗಿರ್ಬೋದು, ತರಕಾರಿ ಬೀಜ ಆಗಿರ್ಬೋದು, ಹಾಕೋದಕ್ಕಿಂತ ಮುಂಚೆ ಮಣ್ಣು ಈ ರೀತಿ ಲೂಸ್ ಆಗಿರಬೇಕು. ಗಟ್ಟಿ ಮಣ್ಣಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮಣ್ಣಿನ ಕಲರು ನೋಡಿ ಬ್ಲ್ಯಾಕಾಗಿ ಚೆನ್ನಾಗಾಗಿದೆ. ಅಂದರೆ ಇದರಲ್ಲಿ ಗೊಬ್ಬರ ಮತ್ತು ಕೋಕೋಪೀಟು ಎಲ್ಲನೂ ಸಹ ನಾನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದೊಂದು ಈ ರೀತಿ ಹೋಲ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದು ಗುಂಡಿ ಒಳಗಡೆ ಒಂದು ಹತ್ತತ್ತು ಬೀಜಗಳನ್ನ ಹಾಕ್ತಾಯಿದ್ದೀನಿ. ಇದು ನಾಟಿ ಕೊತ್ತಂಬರಿ ಸೊಪ್ಪಿನ ಬೀಜ ನಾನು ನರ್ಸರಿಯಿಂದ ತಂದು ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಒಂದು ಟ್ವೆಂಟಿ ರುಪೀಸ್ ಆಗುತ್ತೆ ಇದು ಅಷ್ಟೇ.
ಒಂದು ಸಲ ಹಾಕಿದ್ರೆ ಒಂದು ಟ್ವೆಂಟಿ ಡೇಸ್ ಆದಮೇಲೆ ನಾವು ಇದರಲ್ಲಿ ಕೊತ್ತಂಬರಿ ಸೊಪ್ಪು ದಿನಕ್ಕೆ ಬೇಕಾದಷ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ರೆಡಿ ಮಾಡ್ಕೋಬೋದು. ಬೀಜ ಎಲ್ಲ ಹಾಕಿದ ನಂತರ ಅದನ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿ ನೀರನ್ನೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಟೆರೆಸ್ ತುಂಬಾ ಗಲೀಜಾಗೋಗಿತ್ತು. ಸೊ ಅಂದರೆ ಉದುರಿರುತ್ತೆ ಅಲ್ವಾ ಒಣ ಎಲೆ ಎಲ್ಲ, ಮಣ್ಣೆಲ್ಲ ಉದುರಿರುತ್ತೆ ನೀರು ಹಾಕಬೇಕಾರೆಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಈ ರೀತಿ ಕ್ಲೀನ್ ಮಾಡಿ ನನಗೇನಿಲ್ಲಿ ಡ್ರೈ ಲೀವ್ಸ್ ಮತ್ತು ಮಣ್ಣು ಅದೆಲ್ಲ ಸಿಗುತ್ತೆ, ಅದನ್ನೆಲ್ಲ ನಾನು ಕಾಂಪೋಸ್ಟ್ ಬಿನ್ಗೆ ಹಾಕ್ಬಿಡ್ತೀನಿ. ಅಂದರೆ ಕಿಚನ್ ವೇಸ್ಟ್ ಜೊತೆ ಅದನ್ನು ಸ್ವಲ್ಪ ನೀಟಾಗಿ ಗೊಬ್ಬರ ತಯಾರಾಗುತ್ತೆ. ಎಲ್ಲ ನೀಟಾಗಿ ಕಸ ಗುಡಿಸಿದ ಮೇಲೆ ನೀರನ್ನು ಹಾಕಿ ನಾನು ಈ ರೀತಿ ಕ್ಲೀನ್ ಮಾಡಿಬಿಡ್ತೀನಿ. ಅಂದರೆ ವಾರ ವಾರ ಈ ರೀತಿ ಟೆರೆಸನ್ನು ಕ್ಲೀನ್ ಮಾಡಲ್ಲ, ತಿಂಗ್ಳಿಗೆ ಒಂದು ಸಲ ಅಥವಾ ಎರಡು ತಿಂಗ್ಳಿಗೆ ಒಂದು ಸಲ ಮಾತ್ರ ನಾನು ಈ ರೀತಿ ಟೆರೆಸ್ ಪೂರ್ತಿ ಕ್ಲೀನ್ ಮಾಡೋದು. ವಾರ ವಾರ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ತುಂಬಾ ಸುಸ್ತಾಗುತ್ತೆ, ಇಲ್ಲ ಯಾರ ಕೈಲಾದರೂ ಕರೆಸಿ ಕ್ಲೀನ್ ಮಾಡಿಸ್ಬೇಕಾಗತ್ತೆ. ಸೊ ಏನು ಗಲೀಜಿರೋದಿಲ್ಲ, ತುಂಬಾ ನೀಟಾಗೇ ಇರುತ್ತೆ. ಹಾಗಾಗಿ ನಾನು ತಿಂಗ್ಳಿಗೆ ಒಂದು ಸಲ ಮಾತ್ರ ರೆಡಿ ಮಾಡ್ಕೋತೀನಿ ನಾನು ಈ ರೀತಿ. ಐದು ಕಾಲು ಹಾಗೆ ನಾನು ಮೇಲೆ ಬಂದಿದ್ದು, ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸೂರ್ಯನೂ ಸಹ ಮುಳುಗೋಯ್ತು ನೀಟಾಗಿ. ಹಾಗೆ ಆಕಾಶ ತುಂಬ ಚೆನ್ನಾಗಿ ತಿಳಿಯಾಗಿ ಕಾಣಿಸ್ತಾ ಇತ್ತು. ಸೊ ಅದರದ್ದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಈ ನೀಲಿ ಆಕಾಶದ ಮಧ್ಯದಲ್ಲಿ ಆ ಬೋಗನ್ವಿಲ್ಲಾ ಫ್ಲವರ್ಸ್ ಪಿಂಕ್ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಇಷ್ಟ ಆಗುತ್ತೆ. ತುಂಬ ಸನ್ರೈಸ್ ಆದಮೇಲೂ ಮೋಡ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ ಆಕಾಶ, ತುಂಬ ಮುಳುಗೋದ್ಮೇಲೂ ಏನೂ ಕಾಣೋದಿಲ್ಲ. ಕರೆಕ್ಟಾಗಿ ಸನ್ಸೆಟ್ ಆದ ಒಂದು ಅರ್ಧ ಗಂಟೆ ಒಳಗಡೆ, ಸನ್ರೈಸ್ ಆಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಒಳಗಡೆ ಬಂದರೆ ತುಂಬಾ ಕಾಮ್ ಅಂತ ಅನಿಸುತ್ತೆ ಟೆರೆಸ್ಸು. ಹಾಗೆಯೇ ಬೆಳಗ್ಗೆಗೆ ತಿಂಡಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇವಾಗಲೇ ಕಿತ್ಕೊಂಡು ಹೋಗ್ಬಿಟ್ರೆ ಮತ್ತೆ ಬೆಳಗ್ಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಿಂಡಿಗೆ ಮಾತ್ರ ಬೇಕಾಗಿರೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಕಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಇದನ್ನು ಹಾಗೆಯೇ ಕಟ್ ಮಾಡ್ಬೋದು ಸಿಸರ್ನಲ್ಲಿ, ಮತ್ತೆ ಅದರಲ್ಲೇ ಚಿಗುರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಸ್ವಲ್ಪ ಸ್ವಲ್ಪ ಮಾತ್ರ ಚಿಗುರುತ್ತೆ, ನಾನು ನೋಡಿದ್ದೀನಿ. ಹಾಗಾಗಿ ನಾನು ಬುಡದ ಸಮೇತನೇ ಕಿತ್ಕೊಂಡು ಬಂದುಬಿಡ್ತೀನಿ. ಸೊ ಅದು ಒಂದು ಬೀಜಕ್ಕೆ ಒಂದು ಸಲಕ್ಕೆ ಮಾತ್ರ ಕರೆಕ್ಟಾಗಿ ಆಗುತ್ತೆ. ಐದು ಕಾಲಿಗೆ ನಾನು ಟೆರೆಸ್ಸಿಗೆ ಹೋದವಳು ಬರೋ ಅಷ್ಟರಲ್ಲಿ ಆರೂವರೆ ಆಗೋಗಿತ್ತು. ನಾನು ಬಂದು ಒಂದು ಐದು ನಿಮಿಷಕ್ಕೆ ಹಿತೈಷ್ ಸಹ ಚೆಸ್ ಕ್ಲಾಸ್ ಮುಗಿಸ್ಕೊಂಡು ಬಂದ. ಸೊ ರಾತ್ರಿ ಡಿನ್ನರ್ಗೆ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾ ಇದ್ದೀನಿ. ಚಪಾತಿಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಚಟ್ನಿ ಬೇಕು ಅಂತ ಕೇಳ್ದೆ. ನಾನು ಪುದೀನ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ತುಂಬ ಸುಲಭ ಆಗುತ್ತೆ, ಏನು ಜಾಸ್ತಿ ಕೆಲಸ ಮಾಡೋದಿರಲ್ಲ ಅಂತ. ಆಮೇಲೆ ಅವ್ನು ನಾನು ಪುದೀನ ಚಟ್ನಿ ಬೇಡ, ಟೊಮೆಟೊ ಚಟ್ನಿ ಬೇಕು ಅಂತ ಅಂದ. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂತ ಟೊಮೆಟೊ ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಚಟ್ನಿನೂ ತುಂಬಾ ಈಸಿನೇ. ಪುದೀನ ಚಟ್ನಿಗಾದರೂ ಕಾಯೆಲ್ಲ ತುರ್ಕೊಂಡು ರೆಡಿ ಮಾಡ್ಕೋಬೇಕು. ಟೊಮೆಟೊ ಚಟ್ನಿಗೆ ಜಸ್ಟ್ ಒಂದು ಮೂರು ಟೊಮ್ಯಾಟೊ, ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಬಿಟ್ರೆ ಆಯಿತು. ಇನ್ನೆಲ್ಲ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಷ್ಟೇ.
ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಜೀರಿಗೆ, ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಈರುಳ್ಳಿ ಮತ್ತು ಒಂದು ಹಿಡಿ ಕರಿಬೇವಿನ ಎಲೆನೂ ಸಹ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಮೂರು ಟೊಮ್ಯಾಟೊ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ಇವಾಗಲೇ ಉಪ್ಪನ್ನು ಹಾಕಿಬಿಟ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಕೊನೆಯಲ್ಲಿ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಟೊಮೆಟೊ ಪುದೀನ ಚಟ್ನಿ ಅಂತನಾದರೂ ಹೇಳ್ಬೋದು, ಇಲ್ಲ ಜಸ್ಟ್ ಟೊಮೆಟೊ ಚಟ್ನಿ ಅಂತನಾದರೂ ಹೇಳ್ಬೋದು. ಪುದೀನ ಜಾಸ್ತಿ ಹಾಕ್ಕೊಂಡ್ರೆ ಪುದೀನ ಮತ್ತು ಟೊಮೆಟೊ ಚಟ್ನಿ ಆಗುತ್ತೆ. ಇಲ್ಲಿ ಒಂದು ಹಿಡಿ ಆಗುವಷ್ಟು ಗಾರ್ಡನ್ನಲ್ಲೇ ಬೆಳೆದಿರೋ ಅಂಥ ಪುದೀನ ಸೊಪ್ಪನ್ನು ಕಟ್ ಮಾಡಿ ತಂದಿದ್ದೆ. ಅದನ್ನು ಹಾಕಿ ಜಸ್ಟ್ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಬಿಡೋದು ಅಷ್ಟೇ. ಪುದೀನ ಸೊಪ್ಪು ಬೇಗನೆ ಶ್ರಿಂಕ್ ಆಗಿಬಿಡುತ್ತೆ. ಟೊಮೆಟೊ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದರೆ ಸಾಕು ನಮಗೆ. ಸೊಪ್ಪೆಲ್ಲ ಏನು ಚೆನ್ನಾಗಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಪುದೀನ ಫ್ಲೇವರ್ ಇಷ್ಟ ಆಗೋದಿಲ್ಲ ಟೊಮೆಟೊ ಚಟ್ನಿಲಿ ಅನ್ನೋದಾದರೆ ಪುದೀನ ಬದಲಿಗೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಆ ಮಿಶ್ರಣ ರುಬ್ಬೋದಕ್ಕೆ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ತಣ್ಣಗಾಗುವಷ್ಟರಲ್ಲಿ ಇಲ್ಲಿ ಚಪಾತಿನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಸೈಡ್ ಬೈ ಸೈಡ್ ನಾವು ಈ ರೀತಿ ಒಂದು ಒಂದಾದ್ಮೇಲೆ ಒಂದು ಕೆಲಸಗಳನ್ನ ಮಾಡ್ಕೊಬಿಟ್ರೆ ಈಸಿ ಆಗಿಬಿಡುತ್ತೆ. ನೈಟ್ಗೆ ಒಂದು ಸ್ವಲ್ಪನೇ ಮಿಕ್ಕಿತ್ತು ಸಾಂಬಾರು, ಅದಕ್ಕೇನು ಅನ್ನ ಮಾಡೋದು ಮತ್ತು ಮುದ್ದೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲಿ ಚಪಾತಿ ಕಲಿಸ್ದೆ. ಚೆನ್ನಾಗಿತ್ತು ಟೊಮೆಟೊ ಚಟ್ನಿನೂ ಮತ್ತು ಚಪಾತಿ ಕಾಂಬಿನೇಷನ್ನು. ಇದಕ್ಕೆ ನೋಡಿ ತಣ್ಣಗಾದಮೇಲೆ ನೀರನ್ನು ಸ್ವಲ್ಪನೂ ಹಾಕ್ದೇ ನಾನು ನುಣ್ಣದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಮೇಲ್ಗಡೆ ಒಗ್ಗರಣೆ ಹಾಕ್ಕೋಬೋದು, ನಾನು ಒಗ್ಗರಣೆನ ಹಾಕಿಲ್ಲ. ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಟೊಮೆಟೊ ಚಟ್ನಿ ಆಯಿತು, ರಾತ್ರಿ ಡಿನ್ನರ್ ಸಹ ಮುಗಿಸಿ ಮಲ್ಕೊಂಡಿದ್ದಾಯಿತು. ಇದು ನೆಕ್ಸ್ಟ್ ಡೇ ಬೆಳಗ್ಗೆಗೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಇಲ್ಲಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಶಾವಿಗೆ ಉಪ್ಪಿಟ್ಟು ಅಷ್ಟೇ, ಸೈಡ್ ಬೈ ಸೈಡ್ ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಅಲ್ಲಿ ಶಾವಿಗೆನೇ ಬೇಯೋಕ್ಕಿಟ್ರೆ ರೆಡಿ ಆಗಿಬಿಡುತ್ತೆ ಬೇಗ ಬೇಗ. ಇಲ್ಲ ಶಾವಿಗೆನ ಒಂದು ಸಲ ಬೇಯಿಸ್ಕೊಂಡು ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಂಡು ತರಕಾರಿ ಎಲ್ಲ ಬೇಯಿಸ್ಕೊತೀನಿ ಅನ್ನೋದಾದರೆ ಸ್ವಲ್ಪ ಲೇಟ್ ಅನಿಸುತ್ತೆ. ಈ ರೀತಿ ಸೈಡ್ ಬೈ ಸೈಡ್ ನಾವು ಕೆಲಸಗಳನ್ನ ಮಾಡಿಕೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು. ಶಾವಿಗೆ ಬೇಯೋದಕ್ಕೆ ಅಲ್ಲಿ ನೀರು ಸಹ ಇಟ್ಟಿದ್ದೀನಿ ಕುದಿಲಿಕ್ಕೆ. ಹಾಗೆಯೇ ಅಲ್ಲಿ ಒಗ್ಗರಣೆ ಮಾಡೋದಕ್ಕೆ ಎಣ್ಣೆನೂ ಸಹ ಒಂದು ಎರಡು ಮೂರು ಸ್ಪೂನ್ ಹಾಕಿ ಎಣ್ಣೆ ಕಾಯಿಸಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬ್ಯಾಂಬಿನೋ ಶಾವಿಗೆ ತೊಗೊಂಡಿರೋದು ನಾನು. ಇದನ್ನೇನು ಹುರ್ಕೊಳ್ಳಲ್ಲ ನಾನು, ಉಪ್ಪಿಟ್ಟಿಗೆ ನಾನು ಯಾವತ್ತೂ ಶಾವಿಗೆ ಹುರಿಯೋದಿಲ್ಲ. ಕೆಲವರು ಹುರಿದು ಮಾಡ್ತಾರೆ, ಬಟ್ ನಾನು ಹುರಿಯಲ್ಲ. ನಿಮಗೆ ಬೇಕಂದರೆ ನೀವು ಹುರ್ಕೊಂಡು ಸಹ ಮಾಡ್ಬೋದು. ಅಲ್ಲಿ ನೀರು ಕುದಿ ಬರೋ ಅಷ್ಟರಲ್ಲಿ ಶಾವಿಗೆ ಉಪ್ಪಿಟ್ಟಿಗೆ ಇಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿ ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕಿದ್ದೀನಿ. ತರಕಾರಿಗೆ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಬಟಾಣಿ ಇವಿಷ್ಟು ಹಾಕಿ ಒಂದು ಅರ್ಧ ಚಮಚ ಅರಿಶಿನ, ಶಾವಿಗೆ ನೋಡಿಕೊಂಡು ಕ್ವಾಂಟಿಟಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕ್ಬಿಡ್ತಾ ಇದ್ದೀನಿ. ಸೊ that ತರಕಾರಿನೂ ಬೇಗ ಬೆಂದ್ಕೊಳ್ಳುತ್ತೆ ಒಗ್ಗರಣೆಯಲ್ಲಿ ಅಂತ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀವಲ್ವ, ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು ಇದನ್ನು, ಚೆನ್ನಾಗಿ ಫ್ಲೇವರ್ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ತ್ರೀ ಫೋರ್ ಮಿನಿಟ್ಸ್ ಬಿಟ್ಬಿಟ್ರೆ ಆ ಕಡೆ ತರಕಾರಿನೂ ಬೇಯುತ್ತೆ. ಅದಷ್ಟು ಮಾಡೋ ಅಷ್ಟರಲ್ಲಿ ಈ ಕಡೆ ನೀರೂ ಸಹ ಚೆನ್ನಾಗಿ ಕುದಿ ಬಂದಿತ್ತು. ನೀರು ಕುದಿ ಬಂದಾದ ನಂತರ ಇಲ್ಲಿ ಶಾವಿಗೆನ ಹಾಕಿದ್ದೀನಿ. ಶಾವಿಗೆ ಹಾಕಿ ಜಸ್ಟ್ ಒಂದು ತ್ರೀ ಫೋರ್ ಮಿನಿಟ್ಸ್ ಅಷ್ಟೇ, ಜಾಸ್ತಿ ಬೇಯಿಸ್ಕೋಬಾರ್ದು ಶಾವಿಗೆನೂ. ತುಂಬ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಈ ಶಾವಿಗೆ ಬಸ್ದು ನಾವು ಒಗ್ಗರಣೆಗೆ ಹಾಕ್ತೀವಲ್ವ, ಆವಾಗ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನಿಮ್ಗೆ ಉದ್ರುದ್ರಾಗ ಬೇಕು ಅಂದರೆ ಜಸ್ಟ್ ಒಂದು ತ್ರೀ ಫೋರ್ ಮಿನಿಟ್ಸ್ ಬೇಯಿಸ್ಕೊಂಡು ಶಾವಿಗೆನ ಈ ರೀತಿ ಎಕ್ಸ್ಟ್ರಾ ನೀರನ್ನು ಬಸ್ಕೋಬೇಕು. ಬಸ್ಕೊಂಡು ಅದ್ರ ಮೇಲೂ ನಾನು ಸ್ವಲ್ಪ ತಣ್ಣೀರನ್ನು ಹಾಕ್ತಾಯಿದ್ದೀನಿ. ಅಂಟ್ಕೊಂಡಿರುತ್ತಲ್ವ ಶಾವಿಗೆ ಎಲ್ಲ ಒಂದಕ್ಕೊಂದು, ಅದೆಲ್ಲ ಬೇಗ ಇದಾಗಲಿ ಅಂತ ಎಕ್ಸ್ಟ್ರಾ ನೀರನ್ನೆಲ್ಲ ಬಸ್ದ್ಬಿಟ್ಟು ಈ ಒಗ್ಗರಣೆಯಲ್ಲಿ ಏನು ತರಕಾರಿಗಳನ್ನೆಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಈ ಶಾವಿಗೆನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಕರೆಕ್ಟಾಗಿ ಆಗುತ್ತೆ. ನಿಮಗೆ ಕ್ವಾಂಟಿಟಿ ಒಂದು ಕಪ್ಪು ಎರಡು ಕಪ್ಪು ಕಡಿಮೆ ಆಗಿದೆಯೇನೋ, ಸಾಲದಿಲ್ವೇನೋ ಅಂತ ಅನಿಸ್ಬಿಡುತ್ತೆ. ಆದರೆ ಶಾವಿಗೆ ಬೆಂದಾದಮೇಲೆ ಸ್ವಲ್ಪ ಅರಳ್ಕೊಳ್ಳುತ್ತಲ್ವ, ಸೊ ಡಬಲ್ ಆಗುತ್ತೆ ಕ್ವಾಂಟಿಟಿ. ಸೊ ನೋಡಿಕೊಂಡು ಶಾವಿಗೆನ ನೀವು ಹಾಕ್ಕೊಳ್ಳಿ. ಈ ರೀತಿ ಮೆಥಡಲ್ಲಿ ಮಾಡೋದು ತುಂಬಾ ಸುಲಭ. ಇಲ್ಲ ಕೆಲವ್ರು ಮಾಡ್ತಾರೆ ಮಾಮೂಲಿ ನಾವು ರವೆ ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಅದೇ ರೀತಿ ಶಾವಿಗೆ ಹಾಕಿ ಅದಕ್ಕೆ ನೀರು ಹಾಕಿ ಆ ರೀತಿಯೂ ಕುದಿಸಿ ಮಾಡ್ತಾರೆ. ಅದಕ್ಕಿಂತ ನನಗೆ ಇದು ಟೇಸ್ಟ್ ಅಂತ ಅನಿಸುತ್ತೆ. ತರಕಾರಿ ಒಟ್ಟಿಗೆ ಶಾವಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಅದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ, ಒಂದು ನಿಂಬೆ ಹಣ್ಣಿಂದು ರಸನ ಹಿಂಡಿ ಸ್ಟವ್ನ ಆಫ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಹಾಗೆ ಹಿಂದಿನ ದಿನ ಟೆರೆಸಲ್ಲಿ ನಾನು ಗಿಡಗಳಿಗೆಲ್ಲ ನೀರು ಹಾಕಿದ್ದೆ ಅಲ್ವಾ, ಆವಾಗ ಕರ್ಬೇವಿನ ಗಿಡಕ್ಕೆ ನಾನು ಬೇಕು ಅಂತಲೇ ನೀರು ಹಾಕಿರಲಿಲ್ಲ. ಏಕೆಂದರೆ ಕರ್ಬೇವಿನ ಗಿಡಕ್ಕೆ ಸ್ವಲ್ಪ ಹುಳಿ ಮಜ್ಜಿಗೆ ಸೇರಿಸೋದಿತ್ತು. ಹಾಗಾಗಿ ಒಂದು ಟೂ ಟು ತ್ರೀ ಡೇಸ್ ಒಂದು ಲೋಟ ಆಗುವಷ್ಟು ಮೊಸರನ್ನ ಹೊರಗಡೆ ಇಟ್ಟಿದ್ದೆ. ಚೆನ್ನಾಗಿ ಹುಳಿ ಬಂದಿತ್ತು. ಆ ಹುಳಿ ಬಂದಿರೋವಂಥ ಮೊಸರಿಗೆ ಅದಕ್ಕೆ ಡಬಲ್ ಅಥವಾ ತ್ರಿಬಲ್ ಕ್ವಾಂಟಿಟಿ ಆಗುವಷ್ಟು ನೀರನ್ನು ಸೇರಿಸ್ಬಿಟ್ಟು ಈ ಗಿಡಕ್ಕೆ ಹಾಕಿದ್ರೆ ಕರಿಬೇವು ಚೆನ್ನಾಗೂ ಬೆಳ್ಕೊಳ್ಳುತ್ತೆ, ಹಾಗೆಯೇ ಘಮ ಚೆನ್ನಾಗಿರುತ್ತೆ. ಒಂದೇ ಒಂದು ಎಲೆ ಮುರಿದು ಅದರದ್ದು ಸ್ಮೆಲ್ ನೋಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಸೊ ಮನೆಯಲ್ಲಿ ಈ ರೀತಿ ಮಾಡ್ಕೋತಾ ಇರ್ಬೋದು. ಹುಳಿ ಮಜ್ಜಿಗೆ ಇದಕ್ಕಂತಲೇ ಅಲ್ಲ, ನಾನು ಒಂದು ಸಲ ಇದಕ್ಕೆ ಒಂದು ಸಲ ನಿಂಬೆ ಗಿಡಕ್ಕೆ ಎರಡಕ್ಕೂ ಸೇರಿಸ್ತಾ ಇರ್ತೀನಿ. ನೋಡಿ, ಚಿಗುರೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಕರಿಬೇವಿನ ಗಿಡ ಇರೋದು ನಮ್ಮ ಮನೆಯಲ್ಲಿ. ಇನ್ನೂ ಒಂದು ಎರಡು ಮೂರು ತಂದು ಇಟ್ಕೋಬೇಕು. ಸೊ that ಇದನ್ನು ಕಟ್ ಮಾಡ್ಕೊಂಡು ಇದು ಬೆಳೆಯೋ ಅಷ್ಟರಲ್ಲಿ ಇನ್ನೊಂದು ಎರಡು ಮೂರರಲ್ಲಿ ಬೆಳ್ಕೊ ಬೆಳೆಸ್ಕೊತಾ ಇದ್ದರೆ ಸೊ ನಾವು ಕರಿಬೇವನ್ನು ಹೊರಗಡೆಯಿಂದ ತರೋದು ಸ್ಟಾಪ್ ಮಾಡ್ಬೋದು ಅಲ್ವಾ. ಹಾಗೆ ಅನ್ನದ ಚಕ್ಲಿ ಏನು ರೆಡಿ ಮಾಡಿಟ್ಟಿದ್ದೆ ಅದು ನೆನ್ನೆ ಟೆರೆಸ್ ಕ್ಲೀನ್ ಮಾಡಬೇಕಾದ್ರೆ ಸ್ಟ್ಯಾಂಡ್ ಮೇಲೆ ತೆಗೆದಿಟ್ಟಿದ್ದೆ. ಇದನ್ನು ಮತ್ತೆ ಬಿಸಿಲಿಗೆ ಇಡ್ತಾ ಇದ್ದೀನಿ. ಇದೊಂದು ಟೂ ಡೇಸ್ ಆದ ನಂತರ ನೋಡಿ ಈ ರೀತಿ ಬಿಡಿಸ್ಕೊಂಡು ಬರುತ್ತೆ. ನಾವೇನು ಜಾಸ್ತಿ ಪ್ರೆಷರ್ ಹಾಕೋ ಅವಶ್ಯಕತೆಯೇ ಇಲ್ಲ. ಪ್ಲೇಟ್ಸ್ಗೆ ಏನು ಎಣ್ಣೆ ಅಥವಾ ನೀರು ಏನೂ ಸವರಿರಬಾರ್ದು. ಹಾಗೆಯೇ ಅದು ನೀಟಾಗಿ ಒಣಗಿದ ಮೇಲೆ ಅದೇ ಬಿಡಿಸ್ಕೊಂಡು ಬರುತ್ತೆ. ಇದಿನ್ನೂ ಚಕ್ಲಿ ಒಣಗಿಲ್ಲ, ಸೊ ಹಾಗಾಗಿ ಅದು ಬರ್ತಾ ಇಲ್ಲ. ಇನ್ನೊಂದು ಎರಡು ದಿನ ಚೆನ್ನಾಗಿ ಒಣಗಿದ ಮೇಲೆ ಅದನ್ನು ಸಹ ನೀಟಾಗಿ ಏನು ಅಂಟ್ಕೊಳ್ದೇನೆ ಬಿಟ್ಕೊಂಡು ಬಂದ್ಬಿಡುತ್ತೆ.
ಬೆಳಗಿನ ತಿಂಡಿ ಆಯಿತು, ಇನ್ನು ಮಧ್ಯಾಹ್ನದ ಸಾಂಬಾರು ಕೆಲಸ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ತರಕಾರಿ ಬದಲಾಗಿ ಮನೆಯಲ್ಲೇ ಬೆಳೆದಿರೋಂಥ ಪಾಲಕ್ ಸೊಪ್ಪನ್ನು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಬೇಳೆ ಮತ್ತು ಪಾಲಕ್ ಸೊಪ್ಪಿಂದ ಸಾಂಬಾರು ಮಾಡೋಣ ಅಂತ ಇವತ್ತು. ಸುಮಾರು ಒಂದು ದೊಡ್ಡ ಕಟ್ಟಾಗೋಷ್ಟೇ ಬಂದಿದೆ ನೋಡಿ. ತುಂಬಾ ಚೆನ್ನಾಗಿ ಗ್ರೀನಾಗಿ ಏನು ಕೆಮಿಕಲ್ಸ್ ಹಾಕಿ ಬೆಳೆಸದೇ ಇರೋವಂಥ ಆರೋಗ್ಯಕರವಾಗಿರೋವಂಥ ಸೊಪ್ಪು ಮನೆಯಲ್ಲೇ ರೆಡಿ ಆಯಿತು. ನಿಧಾನ ನಿಧಾನವಾಗಿ ಕೊತ್ತಂಬರಿ ಸೊಪ್ಪು, ಪಾಲಕ್ಕು, ಸಬ್ಸಿಗೆ ಎಲ್ಲನೂ ಬೆಳ್ಕೊತಾ ಇದ್ದೀನಿ ಮನೆಯಲ್ಲೇ. ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನೂ ಸಹ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ಕುಕ್ಕಿಂಗ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.